ನರೇಂದ್ರ ಮೋದಿ ಅವರು ದಿನೇ ದಿನೇ ಅವರೊಬ್ಬರು ಬಿಟ್ರೆ ಬೇರೆಯವರು ಇಲ್ಲ ಅನ್ನೋದನ್ನ ಅವರು ಸಾಬೀತ್ ಮಾಡ್ಕೊಳ್ತಿದ್ದಾರೆ, ಉಳಿದವರು ಸಾಬೀತ್ ಮಾಡ್ತಿದ್ದಾರೆ. ನಾನು ಸುಮ್ಮನೆ ಒಬ್ಬನೇ ಕೂತಾಗ ಕಂಪೇರ್ ಮಾಡಿ ನೋಡ್ತೀನಿ, ನರೇಂದ್ರ ಮೋದಿಯವರ ಎದುರಿಗೆ ಇನ್ಯಾರು ಪ್ರಧಾನಮಂತ್ರಿ ಆಗ್ಬೋದು ಅಪೋಸಿಷನ್ ಅಲ್ಲಿ ಅಂತ ಕೇಳಿದ್ರೆ ರಾಹುಲ್ ಗಾಂಧಿ ಪ್ರಧಾನಿ ಅನ್ನೋದನ್ನ ನಾನ್ ಮನಸ್ಸಲ್ಲ ಬುದ್ಧಿಯಲ್ಲ ಯಾವುದರಿಂದಲೂ ಕೂಡ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವಾಗದ ಸ್ಥಿತಿ. ಇನ್ನು ಸಿದ್ದರಾಮಯ್ಯನವ್ರ ತರದವ್ರು ಯಾರಾದ್ರೂ ಕೂರಿಸೋಣ ಅಂತಂದ್ರೆ ಕರ್ನಾಟಕವನ್ನೇ ಸಂಭಾಳಿಸಿಕೊಳ್ಳಿಕ್ ಸಾಧ್ಯವಾಗದೆ ದಿನ ಬೆಳಗಾದ್ರೆ ಒಂದು ಹತ್ಯೆಗೆ ಕಾರಣವಾಗ್ತಾ ಇರುವಂತ ಈ ಸಿದ್ದರಾಮಯ್ಯನವರ ಸರ್ಕಾರವನ್ನ ಈ ರಾಷ್ಟ್ರಕ್ಕೆ ತಂದ್ರೆ ಈ ದೇಶ ಬದುಕ್ಲಿಕ್ಕುಂಟ ಅನ್ನೋ ಪ್ರಶ್ನೆಗೆ ನಾವೆಲ್ಲರೂ ಇವತ್ತು ಉತ್ತರ ಕೊಡಬೇಕಾಗಿದೆ ಮಿತ್ರರೇ. ಇವತ್ತು ಎಲ್ಲ ಪತ್ರಿಕೆಗಳಲ್ಲೂ ಕಾಂಗ್ರೆಸ್ನವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ನೀವೆಲ್ಲರೂ ನೋಡಿರ್ಬೇಕು. ಅಡ್ವರ್ಟೈಸ್ಮೆಂಟ್ ಏನಿದೆ ಅಂತಂದ್ರೆ ಒಂದು ಚೊಂಬು ಇಟ್ಟು ಆ ಚೊಂಬನ್ನು ಹಾಕಿ ಅವರು ತೋರಿಸಿದ್ದಾರೆ, ನರೇಂದ್ರ ಮೋದಿ ಕರ್ನಾಟಕಕ್ಕೆ ಚೊಂಬು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಸುಮ್ಮನೆ ಕಾಂಗ್ರೆಸ್ನವ್ರಿಗೆ ಹೇಳೋದು, ಇಲ್ಲಿ ಯಾರಾದ್ರೂ ಕಾಂಗ್ರೆಸ್ನವರು ಚಕ್ರವರ್ತಿ ಇವತ್ತು ಏನ್ ಮಾತಾಡ್ತಾರೆ ನೋಡ್ಲೇಬೇಕು ಅಂತ ಕೂತಿದ್ರೆ ಸರಿಯಾಗಿ ಕೇಳಿಸ್ಕೊಳ್ಳಿ, ನಿಮ್ ಲೀಡರ್ಗೆ ಹೇಳ್ಬಿಡಿ. ಚೊಂಬು ತಗೊಂಡು ಸಮಾಜದ ಜನ ಹೊರಗಡೆ ಹೋಗ್ತಾರೆ, ಬಯಲಿಗೆ ಹೋಗ್ತಾರೆ. ನರೇಂದ್ರ ಮೋದಿ ಬಂದ್ಮೇಲೆ ಸಮಾಜದ ಜನ ಬಯಲಿಗೆ ಹೋಗೋದನ್ನ ನಿಲ್ಲಿಸೋದಕ್ಕೆ ಬೇಕಾಗಿರುವಂತ ವ್ಯವಸ್ಥೆ ಮಾಡಿ ಮನೆ ಮನೆಗೂ ಶೌಚಾಲಯ ಕಟ್ಟಿಕೊಟ್ಟ ನಂತರ ಆ ಜನ ಚೊಂಬು ತಗೊಂಡೋಗೋದು ನಿಲ್ಲಿಸಿದ್ದಾರೆ. ಈಗ ನರೇಂದ್ರ ಮೋದಿ ಚೊಂಬು ಕೊಟ್ಟಿರೋದು ಕರ್ನಾಟಕದ ಜನತೆಗಲ್ಲ, ನರೇಂದ್ರ ಮೋದಿ ಚಂಬು ಕೊಡ್ತಾ ಇರೋದು, ಚೊಂಬು ಕೊಡ್ತಾ ಇರೋದು ಕಾಂಗ್ರೆಸ್ನವರಿಗೆ. ಇನ್ನು ಮುಂದೆ ನೀವು ಆಚೆ ಹೋಗಬಹುದು, ನಿಮ್ಮ ಕೆಲಸ ಮುಗೀತು ಇನ್ನು ಅಂತ ಕಾಂಗ್ರೆಸ್ ಮುಕ್ತ ಭಾರತಕ್ಕೆ ಅವ್ರ ಕೈಯಲ್ಲಿ ಚೊಂಬು ಕೊಡ್ತಾ ಇದ್ದಾರಲ್ಲ, ಕಾಂಗ್ರೆಸ್ನವ್ರಿಗೆ ಗೊತ್ತಾಗಿದೆ ಇನ್ನು ಚೊಂಬೆ ನಮ್ಗೆ ಸಿಕ್ಕಿರೋದು ಅಂತ. ನಾನಿವತ್ತು ಬಾಗಲಕೋಟೆಯ ಕ್ಷೇತ್ರದಲ್ಲಿ ನಿಂತಿದ್ದೀನಿ. ನರೇಂದ್ರ ಮೋದಿಯವರ ಸರ್ಕಾರದ ಕಡೆಯಿಂದ ಬಾಗಲಕೋಟೆಗೆ ಏನಾಯ್ತು ಅಂತ ಒಂದ್ ಸಣ್ಣ ವರದಿ ಕೊಡ್ತೀನಿ ನಿಮ್ಗೆ. ಬಾಗಲಕೋಟೆಯಲ್ಲಿ ಸುಮಾರು ಎರಡು ಲಕ್ಷ ಮೂವತ್ತು ಸಾವಿರ ಮನೆಗಳಿಗೆ ನಲ್ಲಿಗೆ ನೀರು ಬಂದಿದೆ, ಮನೆ ಮನೆಗೆ ಹರ್ ಘರ್ ಜಲ್ ಅನ್ನೋ ನೆಪದಲ್ಲಿ. ಮೂವತ್ತೈದು ಜನೌಷಧಿ ಕೇಂದ್ರಗಳಲ್ಲಿ ಇತರೆ ಔಷಧಿ ಕೇಂದ್ರಗಳಿಗಿಂತ ಕಡಿಮೆ ಬೆಲೆಯಲ್ಲಿ ಔಷಧಿ ಸಿಗುವಂತ ಮೂವತ್ತೈದು ಜನೌಷಧಿ ಕೇಂದ್ರಗಳಾಗಿವೆ. ಕಿಸಾನ್ ಸಮ್ಮಾನ್ನಲ್ಲಿ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ಪಡೆಯುವಂತ ಎರಡು ಲಕ್ಷ ಮೂವತ್ತು ಸಾವಿರ ರೈತರು ಬರೀ ಬಾಗಲಕೋಟೆ ಜಿಲ್ಲೆಯಲ್ಲೇ ಇದ್ದಾರೆ, ಈ ಕ್ಷೇತ್ರದಲ್ಲಿದ್ದಾರೆ. ಎರಡು ಲಕ್ಷ ಶೌಚಾಲಯಗಳು ನಿರ್ಮಾಣಗೊಂಡು ಯಾವ ತಾಯಂದ್ರು ರಾತ್ರಿ ಆದ್ರೆ ಸಂಜೆ ಆದ್ರೆ ಬೀದಿಯಲ್ಲಿ ಕೂತಿರ್ತಿದ್ರೋ ಅವರು ಮನೆಯಲ್ಲೇ ಶೌಚಾಲಯಕ್ಕೆ ಹೋಗುವಂತ ವ್ಯವಸ್ಥೆ ಆಗಿದೆ ನರೇಂದ್ರ ಮೋದಿ ಅವರ ಕಾರಣಕ್ಕೆ. ಸುಮಾರು ಅರವತ್ತೆಂಟು ಸಾವಿರ ಜನರಿಗೆ ಬಾಗಲಕೋಟೆ ಜಿಲ್ಲೆ ಒಂದರಲ್ಲೇ ಈ ಕ್ಷೇತ್ರದಲ್ಲೇ ಉಜ್ವಲ ಯೋಜನೆ ಅಡಿಯಲ್ಲಿ ಉಚಿತವಾಗಿರುವಂತ ಅಥವಾ ಕಡಿಮೆ ಬೆಲೆಗೆ ಎಲ್ ಪಿ ಜಿ ಸಿಲಿಂಡರ್ಗಳು ಸಿಕ್ಕಿವೆ. ಹದಿನಾರೂವರೆ ಲಕ್ಷ ಜನರಿಗೆ ಧಾನ್ಯ ಉಚಿತವಾಗಿ ಸಿಗುತ್ತೆ. ನಲವತ್ತೈದು ಸಾವಿರ ಮನೆಗಳನ್ನ ಈ ಕ್ಷೇತ್ರದಲ್ಲಿ ಕಟ್ಟಿಕೊಡಲಾಗಿದೆ. ಇನ್ನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಗ್ರಾಮ ಸಡಕ್ಕನ್ನ ಈ ಕ್ಷೇತ್ರವೊಂದಲ್ಲೇ ಮಾಡಲಾಗಿದೆ. ಏಳು ಲಕ್ಷ ಜನಕ್ಕೆ ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಈ ಕ್ಷೇತ್ರ.
ಕ್ಷೇತ್ರವೊಂದರಲ್ಲೇ ಚಿಕಿತ್ಸೆ ಮಾಡಿಕೊಡಲಾಗಿದೆ. ಈ ಕ್ಷೇತ್ರದಲ್ಲಿ ನೂರು ಪರ್ಸೆಂಟ್ ಜನ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಬ್ಯಾಂಕ್ನಲ್ಲಿ ಅಕೌಂಟ್ ಇರುವಂತೆ ಜನ್ಧನ್ ಅಕೌಂಟ್ ಅನ್ನ ಮಾಡಿಕೊಡಲಾಗಿದೆ. ಅಷ್ಟೇ ಅಲ್ಲ ಮಿತ್ರರೇ, ಸುಮಾರು ಒಂದೂವರೆ ಲಕ್ಷ ಎಲ್ ಇ ಡಿ ಬಲ್ಬ್ಗಳನ್ನ ಉಜಾಲ ಯೋಜನೆ ಅಡಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ವಿತರಿಸಲಾಗಿದೆ. ಎಷ್ಟಾಗಿದೆ ಕೆಲಸ? ನಾನು ಒಂದು ಹೈಲೈಟ್ ಅಷ್ಟೇ ನಿಮ್ಗೆ ಕೊಟ್ಟಿರೋದು ಮಿತ್ರ. ನರೇಂದ್ರ ಮೋದಿ ಅವರು ಒಂದು ಕ್ಷೇತ್ರದಲ್ಲಷ್ಟೇ ಅಲ್ಲ, ಇಡೀ ದೇಶದ ಜನರಿಗೆ ಇಷ್ಟು ಅದ್ಭುತವಾಗಿರುವ ಕೆಲಸವನ್ನ ಮಾಡಿ, ಎಲ್ಲಕ್ಕಿಂತ ಹೆಚ್ಚು ನರೇಂದ್ರ ಮೋದಿ ಅವರು ಸ್ವಾಭಿಮಾನದಿಂದ ಈ ನಾಡಿನ ಜನ ತಲೆ ಎತ್ತುವಂತೆ ಮಾಡಿದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಏನ್ರಿ ಮಾಡಿದೆ? ನೀವೆಲ್ಲರೂ ವೋಟ್ ಹಾಕೋಕ್ಕಿಂತ ಮುಂಚೆ ಒಮ್ಮೆ ಯೋಚನೆ ಮಾಡಿ ವೋಟ್ ಹಾಕಿ ಮಿತ್ರರೆ. ಈ ಬಾರಿ ಸುಮ್ ಸುಮ್ನೆ ವೋಟ್ ಹಾಕ್ಬೇಡಿ. ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಿಮ್ ಬಳಿ ಬಂದಾಗ್ಲೂ ಕೂಡ ನರೇಂದ್ರ ಮೋದಿ ಅವರ ಸಾಧನೆಯನ್ನ ಬಿಚ್ಚಿಟ್ಟು ವೋಟ್ ಮಾಡಿ ಅಂತ ಕೇಳಿದ್ದೆ. ಈ ಬಾರಿ ಮತ್ತೆ ಸಾಧನೆಯನ್ನು ಬಿಚ್ಚಿಡ್ತೀನಿ, ಆದ್ರೆ ಕಂಪೇರ್ ಮಾಡಿ. ಕರ್ನಾಟಕದಲ್ಲಿ ಬಂದಿರುವಂತ ಕಾಂಗ್ರೆಸ್ ಒಂದು ವರ್ಷ ಕಳೆಯೋದ್ರೊಳಗೆ ಏನ್ ಮಾಡಿದೆ ಅಂತಂದ್ರೆ, ಅವ್ರು ಹೇಳಿದ್ರು ಪ್ರತಿ ಇದೇ ಸಿದ್ದರಾಮಯ್ಯನವರು ಹತ್ತು ಕೆಜಿ ಅಕ್ಕಿ ಫ್ರೀ ಕೊಡ್ತೀನಿ ಅಂತ ಹೇಳಿದ್ರು. ಇದೇ ಮಾತು ಹೇಳಿದ್ರು, ಹತ್ತು ಕೆಜಿ ಅಂತ ಕೈಯಲ್ಲಿ ತೋರಿಸಿದ್ರು. ಆದ್ರೆ ಆಶ್ಚರ್ಯ ಏನಾಯ್ತು ಗೊತ್ತಾ? ಎಲೆಕ್ಷನ್ ಅಲ್ಲಿ ಗೆದ್ದ ತಕ್ಷಣ ಸಿದ್ದರಾಮಯ್ಯನವರು ಹೇಳಿದ್ರು ಐದು ಕೆಜಿ ಮೋದಿ ಕೊಡ್ತಾರೆ, ಐದು ಕೆಜಿ ನಾನು ಕೊಡ್ತೀನಿ ಅಂತ. ಅಲ್ಲಿವರೆಗೂ ಐದು ಕೆಜಿ ಕೊಡ್ತಾ ಇರೋದು ಮೋದಿ ಅಂತ ಯಾರಿಗೂ ಗೊತ್ತಾಗಿರ್ಲಿಲ್ಲ. ಸಿದ್ದರಾಮಯ್ಯನವ್ರು ಹೇಳಿದ್ಮೇಲೆ ಗೊತ್ತಾಯ್ತು. ಜನ ಹೇಳಿದ್ರು ಐದು ಕೆಜಿ ಆದ್ರೂ ಕೊಡಪ್ಪ ಅಕ್ಕಿ, ನೋಡೋಣ ಮೋದಿ ಕೊಡ್ತಿದ್ದಾರಲ್ಲ, ನಿನ್ನ ಯೋಗ್ಯತೆಗೆ ತಕ್ಕಾಗಿ ಐದು ಕೆಜಿ ಕೊಡು ಅಂತಂದ್ರೆ ಸಿದ್ದರಾಮಯ್ಯನವ್ರು ಹೇಳಿದ್ರು ನಾನು ಅಕ್ಕಿ ಕೊಡ್ತೀನಿ ಅಂತ ಹೇಳಲೇ ಇಲ್ಲ, ಧಾನ್ಯ ಕೊಡ್ತೀನಿ ಅಂದಿದ್ದು ಅಂತ. ಸುಳ್ಳು, ಅಕ್ಕಿ ಕೊಡ್ತೀನಿ ಅಂತಾನೆ ಹೇಳಿದ್ದು. ಧಾನ್ಯ ಕೊಡ್ತೀನಿ ಅಂದವರು ಕೆಲವರಿಗೆ ಜೋಳ ಕೊಡ್ತೀನಿ, ಕೆಲವರಿಗೆ ರಾಗಿ ಕೊಡ್ತೀನಿ ಅಂತಂದ್ರು, ಅದು ಕೊಡ್ಲಿಕ್ಕಾಗ್ಲಿಲ್ಲ. ಕೊನೆಗಂದ್ರು ಒಂದು ಕೆಜಿಗೆ ಇಷ್ಟು ಅಂತ ದುಡ್ಡು ಕೊಡ್ತೀನಿ ಅಂತ, ಅದು ಕೂಡ ಬರಲಿಲ್ಲ. ಒಂದು ಗ್ಯಾರಂಟಿಯನ್ನ ಸಮರ್ಥವಾಗಿ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದು ಕೈ ಗ್ಯಾರಂಟಿ ಅಂದ್ರು ಅಲ್ಲ, ಗ್ಯಾರಂಟಿಗೆ ಕೈ ಕೊಟ್ಟ ಸರ್ಕಾರ ಇದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾದಂತ ಅಗತ್ಯ ಇದೆ. ಎರಡನೇದವರು ಹೇಳಿದ್ರು, ನಾವು ಹೆಣ್ಣು ಮಕ್ಕಳನ್ನ ದೇವಸ್ಥಾನಕ್ಕೆ ಅಥವಾ ಹೆಣ್ಣು ಮಕ್ಕಳಿಗೆ ಬಸ್ನಲ್ಲಿ ಫ್ರೀ ಮಾಡ್ತೀವಿ ಅಂತ ಮಾಡಿದ್ರು ಮಿತ್ರರೇ. ಆದ್ರೆ ಸಿದ್ದರಾಮಯ್ಯ ಆಮೇಲೆ ಏನ್ ಮಾಡಿದ್ರು ಗೊತ್ತಾ? ಈ ಹೆಣ್ಣು ಮಕ್ಕಳೆಲ್ಲ ಬಸ್ನಲ್ಲಿ ಫ್ರೀ ಮಾಡಿದ್ರಿಂದ ದೇವಸ್ಥಾನಗಳಿಗೆ ಟ್ರಿಪ್ ಹೋಗ್ತಿದ್ದಾರೆ ಅಂತ ದೇವಸ್ಥಾನಗಳ ಹುಂಡಿಯ ಹಣವನ್ನ ಸರ್ಕಾರ ತೆಗೆದುಕೊಳ್ಳುವ ನೀಚ ಮಟ್ಟಕ್ಕೆ ಹೋಯ್ತಲ್ಲ. ನಾವು ಈ ತರ ಬಸ್ನಲ್ಲಿ ಫ್ರೀ ಹೋಗಿ ದೇವಸ್ಥಾನಗಳ ಹುಂಡಿಗೆ ಸರ್ಕಾರ ಕೈ ಹಾಕುವಂತಾಯ್ತಲ್ಲ, ಇದು ಇವ್ರ ಗ್ಯಾರಂಟಿ. ಮಿತ್ರ, ಸಿದ್ದರಾಮಯ್ಯನವ್ರು ಹೇಳಿದ್ರು ಕರೆಂಟ್ ಫ್ರೀ ಕೊಡ್ತೀವಿ, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ, ಸಿದ್ದರಾಮಯ್ಯನಿಗೂ ಫ್ರೀ, ಕಾಕಾ ಪಾಟೀಲ್ನಿಗೂ ಫ್ರೀ ಅಂದ್ರು. ಆಮೇಲೆ ಏನಂದ್ರು, ಯಾರು ಇನ್ನೂರು ಯೂನಿಟ್ಗಿಂತ ಜಾಸ್ತಿ ಬಳಸಲ್ವೋ ಅವ್ರಿಗೆ ಮಾತ್ರ ಫ್ರೀ ಅಂತ ಕಂಡೀಷನ್ ಹೇಳಿದ್ರು. ಉಲ್ಟಾ ಏನ್ ಮಾಡಿದ್ರು ಗೊತ್ತಾ? ಇನ್ನೂರು ಯೂನಿಟ್ಗಿಂತ ಯಾರು ಜಾಸ್ತಿ ಬಳಸ್ತಾರೋ ಅವ್ರಿಗೆ ಕರೆಂಟ್ ರೇಟ್ ಜಾಸ್ತಿ ಮಾಡಿ ಇವತ್ತು ಬದುಕಲಿಕ್ಕಾಗದ ಸ್ಥಿತಿ ತಂದ್ರಲ್ಲ. ಇದು ಕರ್ನಾಟಕಕ್ಕೆ ಸಿದ್ದರಾಮಯ್ಯನವ್ರು ಕೊಟ್ಟ ಕೊಡುಗೆನ, ಕಾಂಗ್ರೆಸ್ ಕೊಟ್ಟ ಕೊಡುಗೆನ ಯೋಚನೆ ಮಾಡಿ. ಗ್ರಾಜುಯೇಟ್ಸ್ ಗಳಿಗೆ ಹಣ ಕೊಡ್ತೀನಿ ಅಂತಂದ್ರು ಇವತ್ತಿನವರೆಗೂ ಬರಲಿಲ್ಲ.
ಮನೆಯಲ್ಲಿ ಕುಳಿತಿರುವ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಸ್ಕೀಮ್ ನಲ್ಲಿ ಕೊಡ್ತೀವಿ ಅಂತಂದ್ರು, ಯಾವ ತಿಂಗಳಲ್ಲೂ ಬರಲಿಲ್ಲ. ಈ ತಿಂಗಳಲ್ಲಿ ಕೊಟ್ಟಿದ್ದಾರೆ. ಯಾಕೆಂದ್ರೆ ಎಲೆಕ್ಷನ್ಗೆ ನೇರವಾಗಿ ದುಡ್ಡು ಕೊಡೋ ಬದಲು ಹೆಣ್ಮಕ್ಳಿಗೆ ಮನೆಗೆ ತಲುಪಿಸ್ಬಿಡೋಣ ಅಂತ ಇಂಡೈರೆಕ್ಟ್ಲಿ ಕೊಡುವಂತ ವ್ಯವಸ್ಥೆ ಈ ತಿಂಗಳಲ್ಲಿ ಮಾಡಿದ್ದಾರಲ್ಲ, ಮುಂದಿನ ತಿಂಗಳು ಕೊಡ್ತೀವಿ ಅನ್ನುವಂತ ಗ್ಯಾರಂಟಿ ಅವ್ರಿಗೂ ಇಲ್ಲ. ದುಡ್ಡೆಲ್ಲಿಂದ ತರ್ತಿದ್ದಾರೆ? ಈ ರಾಜ್ಯವನ್ನ ಸಾಲದ ಸುಳಿಯಲ್ಲಿ ಮುಳುಗಿಸ್ತಾ ಇರುವಂತ ಸಿದ್ದರಾಮಯ್ಯನವರು ಕರ್ನಾಟಕಕ್ಕೆ ದೊಡ್ಡ ಚೊಂಬು ಕೊಟ್ಟಿದ್ದಾರೆ, ಕನ್ನಡಿಗರಿಗೆ ಮೋಸ ಮಾಡಿದ್ದಾರೆ ಅನ್ನೋದನ್ನ ನಾವು ಅರಿತುಕೊಳ್ಳಿಲ್ಲ ಅಂತಂದ್ರೆ ಬಹಳ ದೊಡ್ಡ ಪ್ರಮಾದ ಆಗುತ್ತೆ ಮಿತ್ರರೇ. ಬರೀ ದುಡ್ಡಿನ ವಿಚಾರದಲ್ಲಿ ಮೋಸ ಆಗಿದ್ರೆ ನಾನು ಮಾತಾಡ್ತಿರ್ಲಿಲ್ಲ. ಇವತ್ತು ಈ ಸ್ಟೇಜಿನ ಪಕ್ಕದಲ್ಲಿ ಆ ನೇಹ ಅನ್ನುವಂಥ ಹುಡುಗಿಯ ಚಿತ್ರವನ್ನ ಹಾಕಿದ್ದೀವಿ. ಅವಳಿಗೆ ಸದ್ಗತಿ ಸಿಗಲಿ ಅಂತ ನಾವೆಲ್ಲರೂ ನಿಂತ್ಕೊಂಡು ಒಂದ್ ನಿಮಿಷದ ಮೌನಾಚರಣೆ ಮಾಡಿದ್ದೀವಿ. ಇನ್ನು ನಾಲ್ಕು ವರ್ಷ ಸಿದ್ದರಾಮಯ್ಯನವರ ಗವರ್ನಮೆಂಟ್ ಇದೆ, ಇನ್ನು ಎಷ್ಟು ಮೌನಾಚರಣೆ ಮಾಡಬೇಕು ಅಂತ ನೀವು ನಿರ್ಧಾರ ಮಾಡಬೇಕಾಗಿದೆ ಅಷ್ಟೇ. ನಾನ್ ನಿಮ್ಗೇನು ಹೇಳಲಿಕ್ಕೆ ಬಾಕಿ ಉಳಿದಿಲ್ಲ ಮಿತ್ರರೇ. ಈ ಈ ಒಬ್ಬ ಒಬ್ಬ ಪುಂಡ ಪೋಖ್ರಿ ಆ ಹೆಣ್ಣು ಮಗಳ ಹಿಂದೆ ಬಿದ್ದು, ನೆನಪಿಟ್ಕೊಳ್ಳಿ, ನಿಮಗೂ ಹೆಣ್ಣು ಮಕ್ಕಳಿದ್ದಾರೆ, ಅವರು ಕಾಲೇಜಿಗೆ ಹೋಗ್ತಾರೆ. ಈ ತರದ ಯಾವುದೋ ಒಬ್ಬ ಪುಂಡ ಆ ಹೆಣ್ಣು ಮಗಳ ಹಿಂದೆ ಬಿದ್ದು ನೀನ್ ನನ್ನನ್ನು ಪ್ರೀತಿಸಬೇಕು ಅಂತ ಹೇಳ್ತಾನೆ. ಅವಳು ಆಗೋದಿಲ್ಲ ಅಂತ ಹೇಳಿದ್ದಕ್ಕೆ ಯಾವ ಪರಿ ಬರ್ಬರವಾಗಿ ಹತ್ಯೆ ಮಾಡಿದ ಅವಳನ್ನ. ಒಂಬತ್ತು ಬಾರಿ ಚೂರಿ ಇರಿದು ಕೊಲ್ಲಲಾಯ್ತು, ಒಂಬತ್ತು ಬಾರಿ. ಆಕೆ ವಿಲವಿಲ ಒದ್ದಾಡ್ತಾ ರಕ್ತದ ಮಡುವಿನಲ್ಲಿ ಸಿಕ್ಕಾಕೊಂಡು ಪ್ರಾಣ ಬಿಟ್ಲು. ಒಮ್ಮೆ ಯಾವತ್ತಾದ್ರೂ ತಾಯಿ ತಂದೆಯಾಗಿ ಆ ಹೆಣ್ಣು ಮಗಳ ಸಾವಿನ ಆಕ್ರಂದವನ್ನ ನೀವು ಊಹಿಸಿ ನೋಡಿ ಹೇಗಾಗಿದೆ ಪರಿಸ್ಥಿತಿ. ಸಿದ್ದರಾಮಯ್ಯನವರು ಏನ್ ಹೇಳ್ತಾರೆ ಗೊತ್ತಾ? ಅದವರು ವೈಯಕ್ತಿಕವಾದ ಜಗಳ, ನಾನು ಅದನ್ನು ಬೇರೆ ರೀತಿಯಲ್ಲಿ ನೋಡ್ಲಿಕ್ಕೆ ಇಚ್ಛೆ ಪಡಲ್ಲ ಅಂತಾರೆ. ಸಿದ್ದರಾಮಯ್ಯನವರೇ, ಇದು ವೈಯಕ್ತಿಕ ಜಗಳ ಅಲ್ಲ, ಇದು ಲವ್ ಜಿಹಾದ್. ಒಬ್ಬ ಮುಸಲ್ಮಾನ ಹುಡುಗ ಒಬ್ಬ ಹಿಂದೂ ಹುಡುಗಿಯನ್ನ ಪ್ರೀತಿಸು, ಅವಳನ್ನ ಮದುವೆ ಆಗುವಂತ ಒತ್ತಾಯ ಮಾಡಿ ಮತಾಂತರಕ್ಕೆ ಪ್ರಯತ್ನ ಪಡ್ತಾನೆ. ಕರ್ನಾಟಕದಲ್ಲಿ ಈ ತರದ ಅನೇಕ ಪ್ರಕರಣಗಳು ನಡೀತಾ ಇವೆ, ಮತ್ ನೀವು ಬಂದ್ಮೇಲೆ ಜಾಸ್ತಿ ಆಗಿದೆ ಅಂತ ಹಿಂದುವಾಗಿ ನಾನು ಆರೋಪ ಮಾಡ್ತೀನಿ. ಉತ್ತರ ಕೊಡಿ ಇದಕ್ಕೆ. ತಾಕತ್ತಿದೇನು ಉತ್ತರ ಕೊಡ್ಲಿಕ್ಕೆ? ಕಾಂಗ್ರೆಸ್ನ ಕಾರ್ಪೊರೇಟರ್ ಇವತ್ತು ಹೇಳ್ತಾರೆ, ಸಿದ್ದರಾಮಯ್ಯನವರೇ, ನಾನು ಕಾಂಗ್ರೆಸ್ನವನೇ, ನನ್ನ ಮನೆಯಲ್ಲಿ ಯಾವ ತರದ ಪರಿಸ್ಥಿತಿ ಇವತ್ತಾಗಿದೆ ಅನ್ನೋದನ್ನು ಊಹಿಸ್ಲಿಕ್ಕೆ ಸಾಧ್ಯ ಇಲ್ವಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಬರಿಯ ಮುಸಲ್ಮಾನರ ವೋಟ್ ಬೇಕು ಎನ್ನುವಂತ ಏಕೈಕ ಕಾರಣಕ್ಕೋಸ್ಕರ ಈ ನೀಚ ಮಟ್ಟಕ್ಕಿಳಿದು ಹೇಳಿಕೆ ಕೊಡ್ತಾರಲ್ಲ ಸಿದ್ದರಾಮಯ್ಯನವ್ರದ್ದು ಈಗಿಂದ ಹೇಳಿಕೆ ಅಲ್ಲ ಇದು. ಡಿ ಜೆ ಹಳ್ಳಿ ಮತ್ತು ಕೆ ಜೆ ಹಳ್ಳಿ ಬೆಂಗಳೂರಿನಲ್ಲಿ ಅವರದ್ದೇ ಕಾಂಗ್ರೆಸ್ಸಿನ ಎಂ ಎಲ್ ಎ ಮನೆಗೆ ನುಗ್ಗಿದ ಮುಸಲ್ಮಾನ್ ಗೂಂಡಾಗಳು ಆ ಮನೆಗೆ ಬೆಂಕಿ ಹಚ್ಚಿದ್ರು. ಆ ಕಾಂಗ್ರೆಸ್ಸಿನ ಆ ಮುಖಂಡ ಎಂ ಎಲ್ ಎ ಆತ ಗೋಗರೆದ್ರು ಕೂಡ ಅವನ ಪರವಾಗಿ ಯಾರೂ ಕಾಂಗ್ರೆಸ್ಸಿಗರು ಮಾತನಾಡ್ಲಿಲ್ಲ. ಯಾಕೆಂದ್ರೆ ಅವನ ಪರವಾಗಿ ಮಾತನಾಡಿದ್ರೆ ಮುಸಲ್ಮಾನರ ವೋಟ್ ಕಳ್ಕೊಳ್ಬೇಕಾಗತ್ತೆ ಅಂತ. ಮುಸಲ್ಮಾನರ ವೋಟಿಗೋಸ್ಕರ ಹಿಂದೂಗಳನ್ನ ಕಾಲ ಕಸಕ್ಕಿಂತ ಕಡೆಯಾಗಿ ಕಾಣುವಂತ ಈ ಜನರನ್ನ ನೀವು ಮತ್ತೊಮ್ಮೆ ಆಯ್ಕೆ ಮಾಡ್ಲಿಕ್ಕೆ ಹೊರಡದ, ಈ ಜನರನ್ನ ಈ ದೇಶದ ಪ್ರಧಾನಿ ಪಟ್ಟಕ್ಕೆ ತರದ.